ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ನಾಡಿನೆಲ್ಲೆಡೆ nagarapanchami ಹಬ್ಬದ ಸಂಭ್ರಮ. ಇಂದು ಬೆಳ್ಳಂಬೆಳಗ್ಗೆಯಿಂದಲೇ ghati subramanya ದೇವಾಲಯಕ್ಕೆ ಹರಿದು ಬಂದ ಭಕ್ತ ಸಾಗರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ doddaballapura ತಾಲೂಕಿನ ನಾಗಾರಾಧನೆಯ ಕ್ಷೇತ್ರ ghati subramanya ಕ್ಷೇತ್ರ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಬರುವ ಹಬ್ಬ nagarapanchami ಹಬ್ಬ. ಇಂದು ಮುಂಜಾನೆಯಿಂದಲೇ ghati subramanya ದೇವಾಲಯದಲ್ಲಿ ರುದ್ರಾಭಿಷೇಕ ಸೇರಿದಂತೆ ಮೂಲ ವಿಗ್ರಹಕ್ಕೆ ವಿಶೇಷ ಅಲಂಕಾರವನ್ನು ಮಾಡಲಾಗಿತ್ತು. ದೇವಾಲಯಕ್ಕೆ ಆಗಮಿಸುವ ಭಕ್ತರಿಗೆ ತೊಂದರೆಯಾಗದಂತೆ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಭಕ್ತರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಮುಂಜಾನೆಯಿಂದಲೇ ಸಾವಿರಾರು ಭಕ್ತರು ಆಗಮಿಸಿ ದರ್ಶನಕ್ಕೆ ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದರು. ವರದಿ Harish, V K eighteen news Kannada, Devanahalli.
ಮುಂದೆ ಕೊಡ್ತಾರೆ.
ಚೆನ್ನಾಗಿದ್ದೀರಾ?
ಯೋಗಿಮಾನಸ ಪದ್ಮಾರ್ಕಂ ಸಚ್ಚಿದಾನಂದ ವಿಗ್ರಹಂ ಸದ್ವಿದ್ಯಾಧಾರನಿಲಯಂ ಸುಬ್ರಹ್ಮಣ್ಯಮಹಂ ಭಜೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ghati subramanya ಕ್ಷೇತ್ರದಲ್ಲಿ ವಿಶೇಷವಾಗಿ ನಾಗರ ಪಂಚಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರಲ್ಲೂ ಮಂಗಳವಾರ ಬಂದಿರೋದು ತುಂಬ ವಿಶೇಷ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಸ್ವಾಮಿಯವರಿಗೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ದೇವಸ್ಥಾನವನ್ನು ಬಾಗಿಲು ತೆಗೆದು ಪಂಚಾಮೃತಾಭಿಷೇಕ, ಕ್ಷೀರಾಭಿಷೇಕ, ರುದ್ರಾಭಿಷೇಕವನ್ನು ಎಲ್ಲ ಮಾಡಿ ಶ್ರೀ ಸ್ವಾಮಿಯ ದರ್ಶನವನ್ನು ಭಕ್ತಾದಿಗಳಿಗೆ ಅನುಕೂಲಕ್ಕೆ ಮಾಡಿಕೊಟ್ಟಿರ್ತೀವಿ. ಉತ್ಸವಾದಿಗಳೆಲ್ಲ ನಡೆಯುತ್ತೆ. ವಿಶೇಷವಾಗಿ ಪ್ರತಿಯೊಂದು ನಮ್ಮ ಕ್ಷೇತ್ರದಲ್ಲಿರುವಂತಹ ನಾಗ ಬನಗಳಿಗೆ ಎಲ್ಲ ದೇವರನ್ನು ಉತ್ಸವವನ್ನು ಕರ್ಕೊಂಡು ಹೋಗಿ ಅಲ್ಲಿ ವಿಶೇಷವಾದಂತಹ ಪೂಜೆಗಳನ್ನು ನೆರವೇರಿಸಿ ರಾತ್ರಿ ಎಂಟೂವರೆವರೆಗೂ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ದರ್ಶನಕ್ಕೆ ಮುಕ್ತವಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ವಿಜೃಂಭಣೆಯಿಂದ ಹೊರಗಡೆ ಒಳಗಡೆ ತುಂಬ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಭಕ್ತಾದಿಗಳು ಇದರ ಅನುಕೂಲ ತುಂಬ ಮೆಚ್ಚುಗೆಯನ್ನು ತೋರಿಸ್ತಾ ಇದ್ದಾರೆ. ಶ್ರೀ ಸ್ವಾಮಿ ಅನುಗ್ರಹದಿಂದ ಬರುವಂತಹ ಭಕ್ತಾದಿಗಳಿಗೆ ಕುಜದೋಷ, ಸರ್ಪದೋಷ, ಸಂತಾನಕ್ಕೆ ಸಂಬಂಧಪಟ್ಟಂತಹ ದೋಷ, ವಿವಾಹಕ್ಕೆ ಸಂಬಂಧಪಟ್ಟಂತಹ ದೋಷಗಳು ಏನೇ ಇದ್ರೂ ಎಲ್ಲ ಪರಿಹಾರ ಆಗಿ ಇನ್ನೂ ಇನ್ನೂ ಹೆಚ್ಚು ಆ ಸ್ವಾಮಿಯ ಕೃಪೆಗೆ ಭಕ್ತಾದಿಗಳು ಪಾತ್ರರಾಗಲಿ ಅಂತ ಹೇಳಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ.
ನಿಮ್ಮ ಹೆಸರು?
ಶ್ರೀನಿಧಿ ಶರ್ಮಾ, ಪ್ರಧಾನ ಅರ್ಚಕರು.
ಎಲ್ಲ ರೀತಿಯಾದ ಸಂಭ್ರಮದ ರೀತಿ ಆಚರಣೆ ಮಾಡ್ತಾರೆ. ಇವತ್ತೆಲ್ಲ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀರಾ ಮತ್ತೆ ಎಷ್ಟು ಜನಸಂಖ್ಯೆ ಬಂದಿದೆ ಅಂತ?
ಇವತ್ತು nagarapanchami ಒಳ್ಳೆ ದಿನ ಬಂದಿದೆ, ಮಂಗಳವಾರ, ಆ, ಶುಭ ಮಂಗಳವಾರ. ಎಲ್ಲ ಭಕ್ತಾದಿಗಳಿಗೂ ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವಾದ ಪಡೆಯೋದಕ್ಕೆ ಒಂದು ಒಳ್ಳೆ ಮಂಗಳವಾರ ಬಂದಿದೆ. ಆದ್ದರಿಂದ ಇವತ್ತಿನ ದಿವಸ ಒಂದು ಇಪ್ಪತ್ತೈದು ಸಾವಿರ ಜನ ದರ್ಶನ ಮಾಡೋ ನಿರೀಕ್ಷೆ ಇದೆ. ಅದಕ್ಕೆ ಎಲ್ಲ ಒಂದು ಊಟದ ವ್ಯವಸ್ಥೆ ಇರ್ಬೋದು, ಅವರಿಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಕ್ಯೂ ಕ್ಯೂನಲ್ಲಿ ಬರ್ತಕ್ಕಂಥವ್ರಿಗೆ ನೀರಿನ ವ್ಯವಸ್ಥೆ, ಪ್ರತಿಯೊಂದು ಎಲ್ಲ ಅನುಕೂಲತೆಗಳನ್ನು ಆಯುಕ್ತರು ಸೇರಿ ನಮ್ಮ ಆ, ದಿನೇಶ್ ಅವರು ಆ, ಖಂಡಿತ ಎಲ್ಲ ಸುಸಜ್ಜಿತವಾಗಿ ಮಾಡಿದ್ದಾರೆ.
ಜನ ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ ಮತ್ತೆ ಯಾವ ರೀತಿಯಾದಂಥ ಅಲಂಕಾರ ಮತ್ತೆ ಪೂಜೆ ಎಷ್ಟೊತ್ತು ನಡೀತು, ಅಭಿಷೇಕ ಎಷ್ಟೊತ್ತು ಎಷ್ಟು ಗಂಟೆ ನಡೀತು?
ಎಲ್ಲ ನಮ್ಮ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಆ, ಭಕ್ತಾದಿಗಳು ಇಲ್ಲಿಗೆ ಇವತ್ತಿನ ದಿವಸ ಒಂದು ಭೇಟಿ ಕೊಡುವಂಥ ಒಂದು ನಿರೀಕ್ಷೆ ಇದೆ. ಆ, ಜೊತೆಗೆ ಅಭಿಷೇಕ ಐದು ಗಂಟೆಗೆ ಮುಗಿದಿದೆ. ಆದರೂ ದರ್ಶನಕ್ಕೆ ಇವತ್ತೆಲ್ಲರೂ ಬಂದು ಇವತ್ತು ಒಂದು ಸಾಯಂ ಸಂಜೆ ಹತ್ತು ಗಂಟೆವರೆಗೂ ಊಟದ ವ್ಯವಸ್ಥೆ ಕೂಡ ಎಲ್ಲ ಒಂದು ಐದು ಥರ ಊಟ ವ್ಯವಸ್ಥೆ ಕೂಡ ಭಕ್ತಾದಿಗಳು.
ಬಹುಶಃ ಪ್ರಾಧಿಕಾರ ಆದ್ಮೇಲೆ ಇದೇನು ಮೊದಲ ನಾಗರ ಪಂಚಮಿ.
ಪ್ರಾಧಿಕಾರ ಆದಮೇಲೆ
ಈ ಹಿಂದೆ ಯಾವ ರೀತಿ ವ್ಯವಸ್ಥೆ ಇತ್ತು, ಅದಾದ್ಮೇಲೆ ಯಾವ ರೀತಿ ವ್ಯವಸ್ಥೆ ಆಗಿದೆ?
ಪ್ರಾಧಿಕಾರ ಆದಮೇಲೆ ಭಾಳ ಇಂಪ್ರೂವ್ ಆಗಿದೆ. ಇನ್ನು ನಮ್ಮ ಮುನಿಯಪ್ಪನವರು ಮಿನಿಸ್ಟ್ರು ಪ್ರಾಧಿಕಾರ ಮಾಡಿದ್ಮೇಲೆ ಅವರ ಒಂದು ಆಶೀರ್ವಾದದಿಂದ ಜಾತ್ರೆಯಲ್ಲಿ ಕೂಡ ಊಟ, ದನ ಊಟ, ದನ ಬರ ದನಗಳ ಎತ್ತಿನ ಜಾತ್ರೆ ಕೂಡ ದನಗಳಿಗೆ ಬಂತ ರೈತರಿಗೂ ಊಟ ವ್ಯವಸ್ಥೆ ಕೂಡ ಮಾಡಿಸಿದ್ರು. ಈ ಹಿಂದೆ ಹಿಂದೆ ಏನು ನಡೀತಿರ್ಲಿಲ್ಲ ಆ ಥರ. ಇವಾಗ ರೈತರಿಗೂ ಕೂಡ ಊಟ ವ್ಯವಸ್ಥೆ, ಬಂತಕ್ಕ ಭಕ್ತಾದಿಗಳಿಗೂ ಊಟ ಪ್ರತಿಯೊಂದು ದಿನನೂ ಬೆಳಗ್ಗೆಯಿಂದ ಸಂಜೆವರೆಗೂ ಸತತವಾಗಿ ಊಟದ ಒಂದು ಅನ್ನದಾಸೋಹ ನಡೀತದೆ. ಎಲ್ಲ ಸಿಬ್ಬಂದಿಯು ಕೂಡ ಒಳ್ಳೆ ಕಾರ್ಯಗತ ಮಾಡ್ತಿದ್ದಾರೆ. ಪ್ರಾಧಿಕಾರ ಆದಮೇಲೆ ಬಹುತೇಕ ಇಂಪ್ರೂವ್ ಆಗಿದೆ.
ಇನ್ನು ಮುಂದೆ.
ಪಂಚಮಿ ಯಾವ ರೀತಿ ಅಂತ ಹಿಂದೆ ಇತ್ತು ವ್ಯವಸ್ಥೆ ಇತ್ತು, ಅದಾದಮೇಲೆ ಯಾವ ರೀತಿ ವ್ಯವಸ್ಥೆ ಇತ್ತು?
ಹೌದು.
nagarapanchami ವಿಶೇಷತೆ ಸರ್ ghati Subramanya ದೇವಸ್ಥಾನದಲ್ಲಿ.
ಮೊದಲನೇದಾಗಿ ಪವರ್ ಟಿ ವಿ ಮೂಲಕ ಸಮಸ್ತ ನಾಗರಿಕ ಬಂಧುಗಳಿಗೂ ಮತ್ತು ಭಕ್ತಾದಿಗಳಿಗೂ ನಾಗರ ಪಂಚಮಿಯ ಶುಭಾಶಯಗಳು. ಇದು ಪ್ರಾಧಿಕಾರ, ಸರ್ಕಾರ ಕ್ಷೇತ್ರಾಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಿದ ನಂತರ ಮೊದಲನೇ nagarapanchami. ನಾವು ಪ್ರಾಧಿಕಾರದ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು ಎಲ್ಲ ಚರ್ಚೆ ಮಾಡಿ, ಅರ್ಚಕವರಿಂದ, ಸಿಬ ಅರ್ಚಕ ಸಿಬ್ಬಂದಿ ವೃಂದ ಎಲ್ಲ ಚರ್ಚೆ ಮಾಡಿ, ಕಳೆದ ಸಲ ಏನೇನಾಗಿತ್ತು, ಈ ಸರಿ ಅದನ್ನು ಏನು ನಾವು ಉತ್ತಮ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಬೋದು ಅಂತೆಲ್ಲ ಚರ್ಚೆ ಮಾಡಿಕೊಂಡು ಈ ಬಾರಿ ಗರ್ಭಿಣಿ ಸ್ತ್ರೀಯರು, ವಿಕಲಚೇತನರು ಮತ್ತು ಹಿರಿಯ ನಾಗರಿಕರಿಗೆ ಅಂತ ಒಂದು ಬಗ್ಗಿ ಸಿಸ್ಟಮ್ ಮಾಡಿದ್ವಿ. ಬಸ್ ಸ್ಟ್ಯಾಂಡಲ್ಲಿ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಮಾಡಿದ್ವಿ. ಅಲ್ಲಿಂದ ಅವ್ರನ್ನ ಕರ್ಕೊಂಡ್ಬಂದು ದೇವಸ್ಥಾನದೊಳಗೆ ಬಂದು ಅವ್ರಿಗೆ ದರ್ಶನ ಮಾಡಿಸಿ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಆಗುತ್ತೆ. ಇನ್ನು ಧರ್ಮದರ್ಶನ, ಧರ್ಮದರ್ಶನದ ಕ್ಯೂ ಭಾಳ ಸುವ್ಯವಸ್ಥಿತವಾಗಿ ಮಾಡಿದ್ದೀವಿ. ಜರ್ಮನ್ ಹ್ಯಾಂಗರ್ಸ್ ಹಾಕಿದ್ದೀವಿ. ಮಳೆ ಬ ಮಳೆ ಬಿಸಿಲು ಏನಾದರೂ ಆದರೂ ನೆನಿಬಾರ್ದು ಅಥವಾ ಬಿಸಿಲಿಗೆ ಎತ್ತಾಕಬಾರ್ದು ಅಂತ. ಕ್ಯೂ ಲೈನು ಅಲ್ಲಿ ಸಹ ಚೇರ್ಸ್ ಹಾಕ್ಸಿದ್ದೀವಿ. ಕ್ಯೂ ಏನನ್ನ ಬ್ಲಾಕ್ ಆದರೆ ಅಲ್ಲಿ ಕೂತ್ಕೋಬೇಕು ಅಂತ. ಧರ್ಮದರ್ಶನದಲ್ಲಿ ಪ್ರತ್ಯೇಕವಾಗಿ ಐವತ್ತು ರೂಪಾಯಿ ದರ್ಶನ ಇದೆ. ಮತ್ತು ನಿರಂತರವಾಗಿ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ನಿರಂತರವಾಗಿ ಪ್ರಸಾದ ಸೇವೆ ನಡೀತಾ ಇದೆ ಭಕ್ತಾದಿಗಳಿಗೆ. ನಮ್ಮ ಜೊತೆಯಲ್ಲಿ ಪೊಲೀಸ್ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಅವ್ರು ಬಂದಿದ್ದಾರೆ, ಎನ್ ಎಸ್ ಎಸ್ ಶೇಷಾದ್ರಿಪುರಂ ಕಾಲೇಜಿಂದ ಎನ್ ಎಸ್ ಎಸ್ ಸ್ಟೂಡೆಂಟ್ಸ್ ಬಂದಿದ್ದಾರೆ. ಎಲ್ಲರ ಒಂದು ಸಹಕಾರ ಮತ್ತು ನಿಮ್ಮ ಮಾಧ್ಯಮದವರ ಸಹಕಾರದಿಂದ ಉತ್ತಮ ರೀತಿಯಲ್ಲಿ ನಾಗರ ಪಂಚಮಿಗೆ ದೇವರ ದರ್ಶನ ಮಾಡ್ತಾ ಇದ್ದಾರೆ ಭಕ್ತರು.
ಬೆಳಗ್ಗೆಯಿಂದ ಎಷ್ಟು ಜನಸಂಖ್ಯೆ ಬಂದಿದೆ ಸರ್? ಭಕ್ತಾದಿಗಳು ಬಂದಿದ್ದಾರೆ.
ಈಗ ಅದನ್ನು ಒಂದು ಹತ್ತು ಸಾವಿರದ ಮೇಲೆ ಬಂದಿದ್ದಾರೆ. ಯಾಕಂದರೆ ಒಂದು ಎಂಟು ಕ್ವಿಂಟಲ್ ಅಕ್ಕಿಯಷ್ಟು ಪ್ರಸಾದ ಖಾಲಿಯಾಗಿದೆ ಈಗಾಗಲೇ.
ಮತ್ತು ಸರ್, ಈಗ ಜನಸಂಖ್ಯೆ ವಿಪರೀತ ಬರ್ತಾ ಇತ್ತು ಈ ಹಿಂದೆ ವ್ಯವಸ್ಥೆ, ಈಗ ಈಗ ಫ್ರಂಟಿಂದ ಯಾವ ರೀತಿಯಾದಂಥ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದಾರೆ ಸರ್?
ಅಂದರೆ
ಫ್ರಂಟಿಂದ ಅಂದರೆ ಅಲ್ಲಿ ಗೇಟಿಂದ ಯಾವ ರೀತಿಯಾದಂಥ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದಾರೆ ಸರ್?
ತಾವು ಗಮನಿಸಿರ್ಬೋದು, ಅಲ್ಲಿಂದ ಧರ್ಮ ದರ್ಶನಕ್ಕೆ ಬರೋರು, ವಿಶೇಷ ದರ್ಶನಕ್ಕೆ ಬರೋರು ಮತ್ತು ವಿ ಐ ಪಿಗಳು ಬರಲಿಕ್ಕೆಲ್ಲ ಎಂಟ್ರೆನ್ಸ್ ಕೊಟ್ಟಿದ್ದೀವಿ. ಧರ್ಮ ದರ್ಶನಕ್ಕಂತ ಅಲ್ಲಿ ಪ್ರತ್ಯೇಕ ಕ್ಯೂ ಸಿಸ್ಟಮ್ ಮಾಡಿದ್ದೀವಿ. ವಿಶೇಷ ದರ್ಶನಕ್ಕೆ ಬರೋರು ಸಹ ಈ ಕಡೆ ಬಂದು ವಿಶೇಷ ದರ್ಶನ ಕ್ಯೂ ಲೈನಲ್ಲಿ ಸೇರ್ಕೋಬೋದು.
ಈಗಾಗಲೇ ಬೆಳಗ್ಗೆ ಅಭಿಷೇಕ ಮತ್ತು ವಿಶೇಷ ಪೂಜೆ ಆಗಿದೆ. ಇನ್ನು ನಂತರ ಉತ್ಸವ ಯಾವ ರೀತಿಯಾದಂಥ ಕಾರ್ಯಕ್ರಮ ನಡೆಯುತ್ತೆ?
ಉತ್ಸವ ಈಗ ಹತ್ತುವರೆ ನಂತರ ಇದೆ. ಹತ್ತುವರೆ ನಂತರ ಒಂದು ಉತ್ಸವ ಹೋಗಿ ಬರುತ್ತೆ. ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ ಉತ್ಸವ ಬಂದ ನಂತರ.
ನಿಮ್ಮ ನೇಮು ಮತ್ತು ಡೆಸಿಗ್ನೇಷನ್?
ಪಿ ದಿನೇಶ್, ಕಾರ್ಯದರ್ಶಿ.